ಪಾರ್ಟಿಯ ಯುವ ನೇತೃತ್ವದಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಮಾರಾಟ ಮತ್ತು ಸೇವನೆಯ ಹೆಚ್ಚಳದ ವಿರೋ ವಿರುದ್ಧ ಇವತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಮನವಿಯನ್ನು ಕೊಟ್ಟಿದ್ದೇವೆ ಈ ದೇಶದ ಆಸ್ತಿ ಯುವ ಜನತೆ ವಿಶೇಷವಾಗಿ ಯುವ ಜನತೆ ಈ ಒಂದು ಪುಡುಗಿನಲ್ಲಿ ಬಲಿಯಾಗ್ತಿದ್ದಾರೆ ಚಿಕ್ಕಮಗಳೂರಿನಲ್ಲಿ ಸಾಕಷ್ಟು ಪ್ರವಾಸಿಗರು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಿದ್ದಾರೆ ಈ ಪ್ರವಾಸಿಗರು ಬರುವಂತ ಸಂದರ್ಭದಲ್ಲಿ ಈ ಗಾಂಜಾ ಡ್ರಗ್ಸ್ ಈ ತರ ಬೇರೆ ಬೇರೆ ಮಾದಕ ವಸ್ತುಗಳನ್ನ ನಮ್ಮ ಜಿಲ್ಲೆಗೆ ತಂದು ನಮ್ಮ ಜಿಲ್ಲೆಯ ಸಾಸ್ತುವನ್ನ ಹಾಳು ಮಾಡ್ತಿದ್ದಾರೆ ಅಂತವರ ವಿರುದ್ಧ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ವಹಿಸ್ಬೇಕು ಯಾರು ಈ ಗಾಂಜಾ ಪೆಡ್ಲರ್ ಗಳಿದಾರೆ ಯಾರು ಈ ಮಾದಕ ವಸ್ತುಗಳನ್ನ ಮಾಡ್ತಿದ್ದಾರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಆಗ್ಬೇಕು ಅಂತ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ನಾವು ಆಗ್ರಹವನ್ನ ಮಾಡಿದ್ದೇವೆ ಇದರ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಕಾಲೇಜ್ ಕ್ಯಾಂಪಸ್ಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಮುಂದಿನಲ್ಲಿ ಬಹಳ ದೊಡ್ಡ ಅಭಿಯಾನವನ್ನ ಮಾಡ್ತೇವೆ ಸಾರ್ವಜನಿಕರು ನಾನು ವಿನಂತಿಯನ್ನು ಮಾಡ್ತೇನೆ ಯಾರು ಈ ರೀತಿ ಗಾಂಜಾ ಸೇವನೆ ಆಗಿರುವುದು ಮಾದಕ ವಸ್ತುಗಳನ್ನ ಯಾರು ಸೇವನೆ ಮಾಡ್ತಾರೆ ಅಥವಾ ಮಾರಾಟ ಮಾಡೋದು ಕಂಡು ಬಂದ ದಯವಿಟ್ಟು ಪೊಲೀಸ್ ಇಲಾಖೆಗೆ ಅಥವಾ ಸಂಘಟನೆಯವರಿಗೆ ಮಾಹಿತಿ ಕೊಟ್ರೆ ನಾವು ನೇರವಾಗಿ ನಾವು ದಾಳಿ ಮಾಡಿ ಅವ್ರನ್ನ ಬಂಧಿಸುವಂತ ಕೆಲಸವನ್ನ ಮಾಡ್ತೇವೆ ಪೊಲೀಸ್ ಇಲಾಖೆಗೂ ಮಾಹಿತಿ ನೀಡ್ತೀವಿ ಇನ್ನಾದ್ರೂ ಜಿಲ್ಲೆಯಲ್ಲಿ ಮಾದಕ ವಸ್ತುಗಳ ಸೇವನೆ ಮತ್ತು ಮಾರಾಟಕ್ಕೆ ನಿಷೇಧ ಇರಬೇಕು ಅಂತ ಈ ಮೂಲಕ ಜಿಲ್ಲಾಡಳಿತವನ್ನು ಆಗ್ರಹ ಮಾಡ್ತೇನೆ